ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ ಮಾನ್ವಿ ವತಿಯಿಂದ ಜ್ಯೋತಿರ್ಲಿಂಗಗಳ ಮೆರವಣಿಗೆ ಭೋಲೆನಾಥ್ ಸತ್ಸಂಗ ಶಿವ ಕಾರ್ಯಕ್ರಮದ ಅಂಗವಾಗಿ ಸಾಮೂಹಿಕ ಓಂಕಾರ ಉಚ್ಚಾರಣೆ, ವಂದೇ ಮಾತರಂ ಗೀತೆ ಗಾಯನ ಕಾರ್ಯಕ್ರಮಕ್ಕೆ ರಾಯಪುರದ ಛತ್ತೀಸ್ಗಢದಿಂದ ಆಗಮಿಸಿದ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ ರಾಯಪುರ ಛತ್ತೀಸ್ಗಢದ ಮುಖ್ಯಸ್ಥರಾದ ದೇವಕಿ ಅಮ್ಮನವರನ್ನ ಮಾನ್ವಿ ಶಾಖೆಯವರು ಸೋಮವಾರ ಬೆಳಿಗ್ಗೆ ಬಸವ ವೃತ್ತದಲ್ಲಿ ಸ್ವಾಗತ ಮಾಡಿಕೊಂಡು ನೀಲಕಂಠೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆಯನ್ನ ಮಾಡಲಾಯಿತು. ಇದೇ ವೇಳೆ ನಗರದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದ ಆವರಣದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಓಂಕಾರ ಉಚ್ಚಾರಣೆ ಮಾಡುತ್ತಾ ಜಾಗೃತಿ ಜಾಥಾ ಮಾಡಲಾಯಿತು. ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ ರಾಯಪುರದ ಛತ್ತೀಸ್ಗಢದ ಮುಖ್ಯಸ್ಥರಾದ ದೇವಕಿ ಅಮ್ಮನವರಿಗೆ ತುಲಾಭಾರ ಕಾರ್ಯಕ್ರಮವನ್ನು ವಿವಿಧ ಪೂಜ್ಯರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ ಮಾನ್ವಿಯ ಸಂಚಾಲಕರಾದ ಬಿ ಕೆ ಅಕ್ಕಮ್ಮ, ಶಿಕಾರಿಪುರ ಶಾಖೆಯ ಸಂಚಾಲಕರಾದ ಮಂಜುನಾಥ್, ರುದ್ರಪ್ಪ ನಾಯ್ಕ್, ಕುಬೇರಪ್ಪ ಸೇರಿದಂತೆ ಇನ್ನಿತರರು ಇದ್ದರು.
ಅರ್ಪಿಸಿ ಈಗ ಕಾರ್ಯಕ್ರಮದ ಪ್ರಮುಖವಾದ ಘಟ್ಟ ತುಲಾಭಾರ ಕಾರ್ಯಕ್ರಮ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.